ಶಾರದಾ,
ಇಲ್ಲ, ಅವ್ನ್ ಮಾಡ.
ಶಾರದಾ.
ಏನ್ ಹೇಳ್ರಿ ಯಜಮಾನ್ರ?
ಮಗಳ್ ನೋಡಾಕ ಶಿರೂರಾರ ಬರ್ತಾರಂತ, ಮಗಳ್ ಒಂದ್ಸಲ ಕೇಳ್ ನೋಡ.
ತಡೀರಿ, ಕೇಳ್ತೇನ್ರಿ. ಸಾವಿತ್ರಿ, ಸಾವಿತ್ರಿ ಮಗಳ, ಅಲ್ಲಿ ಏನ್ ಮಾಡತ್ತಿ? ಬಾ ಇಲ್ಲಿ. ಚಾಲು ಮಾಡ. ನೋಡ್ವಾ ಸಾವಿತ್ರಿ ಮಗಳ, ನಮ್ಮ ಮುಂದ ಸಾಲಿ ಕಲ್ಸಾಕ ಆಗೋದಿಲ್ಲ. ನಿಮ್ಮ ಅಣ್ಣಂದು ಮುಂದ ಲಗ್ನ ಮಾಡಿಸ್ಬೇಕು. ಅದಕ್ಕಾಗಿ ಶಿರೂರ ಊರಾರ ಚಲೋ ಅದಾರಂತ ಹೂ ಅಂದ್ಬಿಡುವ ಮಗಳ ಸಾವಿತ್ರಿ.
ಅಲ್ಲವ್ವ, ಅಲ್ಲವ್ವ, ನಾನು ನಿಂಗೆ 12 ವರ್ಷಕ್ಕ ಸಾಕದ್ನೇನ? ಅಲ್ಲ, ನಮ್ಗೇನ್ ಕಮ್ಮಿ ಐತಿ? ಸಾಕ ಜಮೀನ್ ಐತಿ, ಉದ್ಯೋಗ ಐತಿ. ನನ್ ಸಾಲಿ ಕಲ್ತ ನೌಕರಿ ಹಿಡದ ಕನಸೈತಿ. ಆ ಕನಸು ನುಚ್ಚು ಮಾಡ್ಬೇಡವ್ವ, ಕೈ ಮುಗಿದ್ ಕೇಳ್ಕೊತಾನ.
ಆ ತೋರ್ವಾ, ನಿಮ್ಮಪ್ಪ ನಿಮ್ಮ ಮೇಲೆ ಮಾತಾಡ್ತಾನು.
ನೋಡುವ ಮಗಳ ಸಾವಿತ್ರಿ, ಮುಂದ ವರ್ಣಿಗೆ ಹೇಳಿ ನಿನ್ನ ಸಾಲಿ ಕಲ್ಸಂತ ಹೇಳ್ತಾವ್. ಈಗ ಸುಮ್ಮ ಮದ್ವಿ ಒಪ್ಕೊಂಬಿಡ.
ಅಲ್ಲಪ್ಪ, ಗಂಡ ಅಂದ್ರ ಗೊತ್ತಿಲ್ಲ, ಸಂಸಾರ ಅಂದ್ರ ಗೊತ್ತಿಲ್ಲ, ಮುಂದ್ ನನ್ ಸಾಲಿ ಕಲ್ಸ್ತಾನ ಅನ್ನೋದೇನ್ ಅಕ್ಕಿ?
ಸಾವಿತ್ರಿ, ಹೆಚ್ಚಾಗಿ ಮಾತಾಡಕ್ ಹೋಗ್ಬೇಡ. ಹೆಣ್ಣಾಗಿ ಹುಟ್ಟಿದ್ಮೇಲೆ ಎಷ್ಟ್ ಕಲ್ತ್ರು ಏನು ಬೋಗನ್ಯಾಗ ಕೈ ಹಾಕೋದು ಎಂದು ತಪ್ಪುವುದಿಲ್ಲ. ನಾ ಅಂತೂ ನಿನ್ನೆ ಲಗ್ನ ಮಾಡಕ ನಿರ್ಧಾರ ಮಾಡಿ ಬಿಟ್ಟು, ನೀವು ಒಪ್ಕೋಬೇಕಷ್ಟ ಈಗ.
ಏ, ಆ ಹುಡುಗಿಗೆ ಹಂಗ ಯಾಕೆ ಸಿಟ್ಟಿಗೆ ಬರ್ತಿ? ಇನ್ನ ಸಣ್ಣ ಹುಡುಗಿ ಐತಿ, ತಿದ್ದಿ ಸಮಾಧಾನ ಆಗಿ ನಾವ ಹೇಳ್ಬೇಕ.
ನೀವೇನಾರ ಮಾಡ್ಕೋರಿ ಅಪ್ಪ ಮಗಳ.
ನೋಡುವ ಮಗಳ ಸಾವಿತ್ರಿ, ನಾನ್ ನಿನ್ನ ಅಪ್ಪ ಹೇಳ್ತಾನ ಕೇಳ, ಮುಂದ ಸಾಲಿ ಕಲ್ಸಂತ ಹೇಳ್ತಾನ. ಈಗ ಸುಮ್ಮ ಮದ್ವಿಗೆ ಒಪ್ಕೊಂಬಿಡ.
ಮದ್ವಿ ಮಾಡಿಸ್ತಾರಂತ ಮದ್ವಿ.
ಶಾರದಾ, ಬೀಗರಿ ಫೋನ್ ಹಚ್ಚೋನು.
ಹ್ಞೂ, ಹಚ್ರಿ.
ಹಲೋ ರೀ ಬೀಗ್ರ.
ಹಲೋ ರೀ ಮಾವಾರ.
ಆರಾಮದೇರಿ?
ಆರಾಮದ, ನೀವ್ ಹೆಂಗದೇರಿ?
ನಾವು ಆರಾಮದೇವ್ರಿ.
ಆ ಕಡೆ ಮಳಿ ಅದು ಹೆಂಗೈತ್ರಿ?
ನಮ್ ಕಡೆ ಮಳಿ ಕಡಿಮೆ ಐತ್ರಿ, ನಿಮ್ ಕಡೆ ರೀ?
ನಮ್ ಕಡೆ ಮಳಿ ಬಾಳ ಐತ್ರಿ.
ಹಂಗ ಹೇಳ್ರಿ, ಒಂದೊಂದ್ ಕಡೆ ಹಂಗ ಇರ್ತೈತ್ರಿ. ಮತ್ ನನ್ ಮಗಳ ಮದ್ವಿಗೆ ಒಪ್ಕೊಂಡಾರಿ.
ಹಾ ರೀ ಮಾವಾರ.
ಸೋಮವಾರ ಮುಹೂರ್ತ.
ನಿಲ್ರಿ, ನಮ್ಮ ಅಪ್ಪನ ಕೈಯಾಗ ಕೊಡ್ತಾನ್ರಿ. ಹಲೋ ರೀ ಬೀಗ್ರ.
ಹಲೋ ರೀ ಬೀಗ್ರ.
ಏನ್ ಮಾಡತ್ತೀರಿ?
ಈಗ ಹೊಲ್ದಿದ್ದ ಬಂದ್ ಕೂತಿದ್ದೀನ್ರಿ.
ಹಾ ರೀ.
ಮತ್ ನನ್ ಮಗಳ ಮದ್ವಿಗೆ ಒಪ್ಕೊಂಡಾರಿ.
ಚಲೋ ಆತ್ರ ಮತ್ರಿ?
ಸೋಮವಾರ ಮುಹೂರ್ತ ಚಲೋ ಐತಂತಾರಿ.
ಹಾ ರೀ.
ಸೋಮವಾರ ನೋಡಾಕ್ ಬರ್ತೇರಿ.
ಬರ್ತಾವ್ ತಗೋರಿ.
ಹಾ, ಬರ್ರಿ ಬರ್ರಿ.
ಹಾ.
ಹಾ, ನಮಸ್ಕಾರ.
ನಮಸ್ಕಾರ. ಚಿಕ್ಕಮ್ಮ, ಚಿಕ್ಕಮ್ಮ.
ಯಾರ್ ಬಂದ್ರು?
ಹಲೋ.
ಕವಿತಾ, ನೀ ಬಾ. ಏನ್ ಕೆಲ್ಸಿತ್ತು?
ಸಾವಿತ್ರಿ ಅದಾರಿ ಮನ್ಯಾಗ? ಸಾಲಿ ಕರಿಯಾಕ್ ಬಂದೀನಿ.
ಅದಾಳು, ಕೋಲ್ಯಾಗ ಕೂತಿರ್ಬೇಕು, ನೋಡಕ್ ಹೋಗುವ.
ನೀನಾ ಕವಿತಾ? ಬಾ. ಯಾಕ ಯಾಕ ಸಾವಿತ್ರಿ, ನಿನ್ ಮುಖ ಹೆಂಗೋ ಸಪ್ಪಗ ಕಣ್ಣ ಐತಿ?
ಹಲೋ.
ಯಾಕಿಲ್ಲ, ನಮ್ಮಪ್ಪ ನಮ್ಮವ್ವ ಮದ್ವಿ ಮಾಡ್ಸೋ ನಿರ್ಧಾರ ಮಾಡಿದಾರ.
ಹಾ, ಮದ್ವಿ ಮಾಡ್ಸತ್ತಾರು ನಿನಗ?
ಹಾ.
ಇಟ್ ಸಣ್ಣ ವಯಸ್ಸಾಗ ನಿನಗ ಮದ್ವಿ ಮಾಡ್ಸತ್ತಾರು?
ಹಾ, ನಮ್ಮಪ್ಪ ನಮ್ಮವ್ವ ಎಷ್ಟು ಹೇಳ್ರು ಕೇಳುವಾರ. ಮದ್ವಿ ಬೇಡ ಅಂದ್ರು ಮದ್ವಿ ಮಾಡಿಸ್ತಾನತ್ತಾರ.
ಆಯ್ತ್ ತಗೋ, ನಾ ಹೋಗ್ಕಂಡ್. ನೀ ಸಾಲಿಗ್ ಬರ್ತಿ ಅಂತ ಮಾಡಿದ್ನಿ, ನೀ ಬರ್ಲಿಲ್ಲ.
ಆಯ್ತ್ ತಗೋ.
ಹಲೋ.
ಶಾರದಾ, ಈಗ ಬೀಗರು ಬರ್ತಾರ, ಮಗಳ್ ತಯಾರಾಗನ.
ಹೂರಿ ಸಾವಿತ್ರಿ, ಈಗ ಬೀಗ್ರ ಬರ್ತಾರು, ರೆಡಿ ಆಗುವ.
ಹಾ ಅವ್ವ.
ಬೀಗ್ರ, ಬೀಗ್ರ.
ಮಂಜುಳಾ.
ನಮಸ್ಕಾರ ರೀ, ಈಗ ಬಂದಿರಿ?
ಹಾ, ಈಗ ಬಂದೆ ನೋಡ್ರಿ.
ಹಾ, ಬರ್ರಿ ಒಳಗ್.
ಈ ಕಡೆ ಕೊಂಡ್ರಿ.
ಕುಂಡ್ರಿ. ಆರಾಮದೇರಿ?
ಹಾ, ಆರಾಮದ ನೋಡ್ರಿ. ನೀವ್ ಹೆಂಗದೀರಿ?
ನಾವು ಆರಾಮದೇವ್ರಿ. ಮತ್ ನಿಮ್ ಊರ್ ಕಡೆ ಮಳಿ ಬೆಳಿ ಹೆಂಗೈತ್ರಿ?
ನಮ್ ಕಡೆ ಚಲೋ ಐತ್ ನೋಡ್ರಿ. ನಿಮ್ ಕಡೆ ಹೆಂಗೈತ್ರಿ?
ನಮ್ ಕಡೆನು ಚಲೋ ಐತ್ರಿ. ಮತ್ ಮನ್ಯಾಗ ಎಲ್ಲಾರು ಆರಾಮದಾರ್ರಿ?
ಹಾ, ಎಲ್ಲಾರು ಆರಾಮ್ ಅದಾರ ನೋಡ್ರಿ.
ಶಾರದಾ, ಚಾ ತೊಂಬ.
ಆ ಹುಡುಗಿನ ಕರೆಸ್ರಂದ್ರ.
ಶಾರದಾ, ಹುಡುಗಿನ್ ಕರ್ಕೊಂಬಾರ.
ತಂಗಿ, ನಿನ್ ಹೆಸರೇನುವಾ?
ಸಾವಿತ್ರಿ.
ಸಾಲಿ ಕಲಿಯಾತೇನ್ವಾ?
ಹಾ ರೀ.
ಎಷ್ಟಂತೆ ಹೊಂಟೀಗ?
ಆರನೇತ್ರಿ.
ನಮ್ಗೆ ಇಟ್ಟಿದ್ರೆ ಸಾಕ್ ತೋರ್ವಾ.
ಅಡಿಗೆ ಅದು ಮಾಡಕ್ ಬರ್ತೈತಿ ಇಲ್ವಾ?
ಇಲ್ರಿ.
ಹೊಲ್ದಾನ್ ಕೆಲ್ಸ ಅದು?
ನಂಗೇನು ಗೊತ್ತೇ ಇಲ್ರಿ.
ನಮ್ಮ ಮನಿಗ್ ಬಂದ್ಮ್ಯಾಗ ಕಲಿಸ್ಕೊಡ್ತೇವ ತಗೋವಾ. ಒಂದ್ ಸ್ವಲ್ಪ ಬಾರ್ ಬಾಯ್.
ಸಾಕ್ಷಿ.
ಹಲ್ ತೋರ್ಸುವ, ಬಲ್ಗೈ ತೋರ್ಸು, ಎಡಗೈ ತೋರ್ಸು, ಕಾಲ್ ತೋರ್ಸು ಬಾವ.
ಹುಡುಗಿ ಇಷ್ಟ ಆಯ್ತ್ರಿ?
ನಮಗ್ ಇಷ್ಟ ಆಗಿದಾಳ್ರಿ, ಹುಡುಗನ ಕೇಳ್ಬೇಕ್ರಿ.
ಹಾ ರೀ.
ಹುಡುಗ ಇಷ್ಟ ಆದ್ಲೇನಪ್ಪ ನಿಂಗ?
ಹಾ, ಇಷ್ಟ ಆಗಿದಾಳಪ್ಪ. ಮನಿ ಅದು ಕೆಲಸ ಎಲ್ಲ ಮಾಡ್ತಾಳ ತಗೋಪ.
ಹುಡುಗಗೂ ಹುಡುಗಿ ಇಷ್ಟ ಆಗಿದಾಳ್ರಿ, ಮತ್ತ ಹುಡುಗಿ ಹುಡುಗ ಇಷ್ಟ ಆಗ್ಯಾನಿಲ್ರಿ?
ಅದ್ನೇನ್ ತಲಿ ಕೆಡ್ಸ್ಕೊಬ್ಯಾಡ್ರಿ, ಅವಕ್ಕಿ ನಾವ್ ಹೇಳ್ದಂಗ್ ಕೇಳ್ತಾರ್ರಿ.
ಹಾ.
ಶಾರದಾ, ಬಾಯಿಲಿ. ಹುಡುಗು ಚಲೋ ಅದಾನು, ಮತ್ತ ಮನ್ತನ್ ಚಲೋ ಐತಿ, ಅತ್ತಿ ಮಾವನು ಚಲೋ ಅದಾರು. ಮಾತುಕತೆ ಮುಗಿಸ್ ಬಿಡೋನುಲ.
ಹ್ಞೂ ರೀ, ಮುಗಿಸ್ ಬಿಡೋನ್ ತೋರಿ.
ಮದ್ವಿಗೊಂದ ಚಲೋ ಮುಹೂರ್ತ ನೋಡಿ ಮದ್ವಿ ಮಾಡ್ಬಿಡೋನ್ರಿ.
ಹಾ, ಮಾಡಿ ಬಿಡೋನ್ ತೋರಿ. ಮತ್ತ ಹುಡುಗಗ ಐತಲ್ಲಿ ಬಂಗಾರ ಹಾಕ್ಬೇಕು ನೋಡ್ರಿ.
ಆ ನೋಡಿ ಹಾಕ್ತೋ ತೋರಿ.
ಹಾ.
ಬಿಗ್ರ ಬಿಗ್ರ, ಮತ್ತ ಹುಡುಗ ದೊಡ್ಡ ಆಗ್ತಾನ್ರಿ, ಹುಡುಗಿ ಸಣ್ಣಾಕಿ ಆಗ್ತಾರ್ರಿ.
ಹಾ. ಹಾ ರೀ.
ಹೊತ್ತ ಏರ್ ಗುಡ್ಕನ ಯಾದಿ ಮೇಲ್ ಶಾದಿ ಮಾಡ್ಬಿಡೋನು ರೀ.
ಹಾ, ಹಂಗ ಮಾಡಿ ಬಿಡೋನ್ ತಗೋರಿ.
ಹಾ ರೀ.
ಹಾ, ಹೋಯ್ ಬರ್ತಾ ತಗೋರಿ.
ಹಾ ರೀ.
ಮೊನ್ನೆ ನನ್ ಗೆಳತಿ ಸಾವಿತ್ರಿಗ ಮನಿಗೆ ಆಕಿನ್ ಸಾಲಿ ಕರಿಯಾಕ ಹೋದಾಗ ಆಕಿ ಅತ್ಕೋತ ಹೇಳು, ನಮ್ಮ ಅಪ್ಪ ನನ್ ಬಲವಂತವಾಗಿ ಮದ್ವಿ ಮಾಡೋತಾರಂತ. ಈ ಮದ್ವಿ ಹೆಂಗಾರೆ ಮಾಡಿ ತಡಿಬೇಕಲ್ಲ. ಹಾ, ಒಂದ್ ಐಡಿಯಾ ಬತ್ತ, ಅವ್ರ ಮನಿಗೆ ಹೋಗ್ಕಂಡ್ ತಡಿ. ಚಿಕ್ಕಮ್ಮ, ಚಿಕ್ಕಮ್ಮ.
ಮತ್ ಯಾರು ಬಂದ್ರು? ಕವಿತಾ, ನೀ ಬಾ. ಏನ್ ಕೆಲ್ಸ ಇತ್ತು?
ಸಾವಿತ್ರಿ ಅದಾರಿ ಮನ್ಯಾಗ? ಒಂದಿಟ ಮಾತಾಡೋದಿತ್ತು.
ಹಾ, ಕೋಲ್ಯಾ ಕೂತಿರ್ಬೇಕು ನೋಡೋ, ಹೋಗುವ.
ನೀನಾ ಕವಿತಾ? ಬಾ, ಯಾಕ?
ಮೊನ್ನೆ ನಿನ್ ಸಾಲಿ ಕರಿಯಾಕ ಬಂದಾಗ ನೀ ಅತ್ಕೋತ ಹೇಳ್ದಿ, ನಮ್ಮ ಅಪ್ಪ ನನ್ ಬಲವಂತವಾಗಿ ಮದ್ವಿ ಮಾಡತ್ತಾರಂತ. ಅದೇನತ್ ನೆಟ್ಟಗೆ ಮನ್ ಕೇಳಿಲ್ಲ, ಈಗ ಏನತ್ ಹೇಳ.
ಅಲ್ಲ ಕವಿತಾ, ನಿಂಗಂದ್ರು ಗೊತ್ತೈತಿಲ್ಲ, ನನ್ ಸಾಲಿ ಕಲ್ತ ನೌಕರಿದ ಕನಸೈತಿ, ನಮ್ಮಪ್ಪ ನಮ್ಮವ್ವ ಹೆಸರು ತರೋ ಕನಸೈತಿ, ಊರ್ ಹೆಸರು ತರೋ ಕನಸೈತಿ, ನನ್ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕನ್ನೋ ನನ್ ಕನಸೈತಿ. ಎಷ್ಟ್ ಹೇಳ್ರು ಕೇಳುವಾರ, ನಮ್ಮಪ್ಪ ನಮ್ಮವ್ವ ಮದ್ವಿ ಮಾಡ್ತಾನನ್ನತಾರ.
ನಿನಗ ಮದ್ವಿ ಮಾಡ್ತಾನ ಅನ್ನತ್ತಾರಿಲ್ಲ. ಮೊನ್ನೆ ನೀ ಸಾಲಿಗ್ ಬರಕಿಲ್ಲ, ಅವತ್ ನಾ ಹೋಗಿಲ್ಲ. ಅವತ್ತ ಸರ್ ಪಾಠ ಹೇಳುದ್ನಾಗ ಹೇಳಿರು, 18 ವಯಸ್ಸಿಗಿಂತ ಕಡಿಮೆ ಮಕ್ಳಿದ್ರಂದ್ರ ಅವ್ರಿಗೆ ಮದ್ವಿ ಮಾಡ್ರಿ ಅನ್ನೋದ ಬಾಲ್ಯ ವಿವಾಹ ಆಕೈತತ್ತ.
ಹೌದು?
ಹಾ, ಮತ್ತೆ ಅದನ್ನ ತಡೆಗಟ್ಟಾಕ ಒಂದ್ ಸಂಖ್ಯೆ ಹೇಳಿರ. ಆ ಸಂಖ್ಯೆ ನಿನಗ್ ಹೇಳಿ.
ಹಾ, ಏನ್ ಹೇಳ ಸಂಖ್ಯೆ?
10988 ಐತ್ ನೋಡ.
ಹೌದು, ಹಂಗಂದ್ರೆ ನಮ್ಮಪ್ಪ ನಮ್ಮವ್ವ ಅಲ್ಲಿ ಮಾತಾಡ್ಕೋ ಕೂತಾರ, ಫೋನ್ ತರ್ತೇನ್ ಗಪ್. ಬಾ, ನಂಬರ್ ಹೇಳು.
ಏ, ಇಲ್ ಬೇಡ ತಡೀರ, ನಿಮ್ಮ ಅಪ್ಪ ಅವ್ವ ಕೇಸ್ಕೊಂಡಾರ ಮತ್ತ.
ನಂಬರ್ ಹೇಳು.
1 0 9 8.
1 0 9 8. ಹಲೋ ಹಲೋ.
ಹಲೋ, ಯಾರು ಮಾತಾಡ್ತಿರೋದು?
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಬಸಾಪುರದಿಂದ ಮಾತಾಡ್ತಿರೋದ್ರಿ. ನನ್ನ ಹೆಸರು ಸಾವಿತ್ರಿ ಅಂತ.
ಹೌದು, ಏನಾಗ್ಬೇಕಾಗಿತ್ತು?
ನೀವು ಮಕ್ಕಳ ಇಲಾಖೆದಿಂದ ಮಾತಾಡ್ತಿರೋದ್ರಿ?
ಹೌದು, ಮಕ್ಕಳ ಇಲಾಖೆಯಿಂದ ಮಾತಾಡ್ತಿರೋದು.
ನೋಡ್ರಿ ಮೇಡಮ, ನಮ್ಮಪ್ಪ ನಮ್ಮವ್ವ ಬ್ಯಾಡ್ ಅಂದ್ರು ನನ್ನ ಸಾಲಿ ಕಲ್ಸ್ ನೋಡ್ರಿ ಮೇಡಮ, ನಮ್ಮಪ್ಪ ನಮ್ಮವ್ವ ಬ್ಯಾಡ್ ಅಂದ್ರು ಮದ್ವಿ ಮಾಡಿಸ್ತಾನತ್ತಾರು. ದಯವಿಟ್ಟು ಬಂದು ಮದ್ವಿ ನಿಲ್ಲಿಸ್ಬೇಕ್ರಿ.
ನೀನ್ ಎಷ್ಟನೇ ತರಗತಿಯಲ್ಲಿ ಓದ್ತಿರೋದಮ್ಮ?
6ನೇ ತರಗತಿ ರೀ.
ಹಾಗಾದ್ರೆ ನೀನೇನು ಚಿಂತೆ ಮಾಡ್ಬೇಡಮ್ಮ, ನಾವ್ ಈಗ್ಲೇ ಬರ್ತೀವಿ.
ಹಾ ರೀ. ಏ, ನೀ thanks ಲೇ, ನೀ ನಂಗೆ ಭಾಳ ಹೆಲ್ಪ್ ಮಾಡಿದಿ.
ಏ, ಇಲ್ ತಗೋರ, ಹಂಗಿರ್ತೈತಿ.
ಮತ್ ಬರ್ತಾರಿಲ್ಲ?
ಬರ್ತಾರ ತಗೋ, ನೀ ಮತ್ ಮದ್ವಿಗೆ ರೆಡಿ ಹಾಕೊಂಡ.
ಹಾ, ಆಯ್ತು ತಗೋ.
ಶಾರದಾ, ಈಗ ಮಗಳ ಬೀಗ್ರ ಬರ್ತಾರು, ಮಗಳು ತಯಾರಾಗನ್ನ.
ಹಾ ರೀ. ಸಾವಿತ್ರಿ, ಇಂದ ನಿನ್ ಮದ್ವೆ ಆಯ್ತ್ವಾ, ರೆಡಿ ಆಗುವ.
ಹಾ ಅವ್ವ.
ಬೀಗ್ರ, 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 ಈಗ ಬಂದ್ರಿ, ನಮಸ್ಕಾರ ರೀ.
ನಮಸ್ಕಾರ.
ಬರ್ರಿ, ಕುಂಡ್ರಿ. ಶಾರದಾ, ಉಪ್ಪಿಟ್ಟು ತಂದ್ ಕೊಡ. ನಗ್ಬ್ಯಾಡ ಲಕ್ಷ್ಮಿ. ಆರಾಮದೇರಿ?
ಹಾ, ಆರಾಮದವ್ ನೋಡ್ರಿ. ನೀವ್ ಹೆಂಗದೀರಿ?
ನಾವು ಆರಾಮದೇವ್ರಿ. ಮತ್ ಮದ್ವಿಗೆಲ್ಲ ತಯಾರಾಗೈತ್ರಿ, ಮದ್ವಿ ಮುಗಿಸ್ಬಿಡೋನು ರೀ.
ಹಾ, ಮುಗಿಸ್ಬಿಡೋನ್ ತಗೋರಿ.
ಹಾ ರೀ. ಶಾರದಾ, ಹುಡ್ಗಿನ್ ಕರ್ಕೊಂಬ. ಬಾರ್ಪ ಅಂದ್ರ ಕುಂಡ್ರ.
ಆ ಕಡೆಯಿಂದ ಬರ್ಬೇಕಲ್ಲ, ಆ ಕಡೆಯಿಂದ.
ತೋ ಕಟ್ಟಾಳಿ.
ನಿಲ್ಸಿ ನಿಲ್ಸಿ, ಏನ್ ನಡೀತಾ ಇದೆ ಇಲ್ಲಿ? ನೀವು ಮಾಡ್ತಿರೋದು ಬಾಲ್ಯ ವಿವಾಹ. ಆಕೆಗೆ ವಯಸ್ಸು ಎಷ್ಟು?
18 ರೀ.
ನಿಂಗ್ ವಯಸ್ಸು ಎಷ್ಟಮ್ಮ? 12 ರೀ. ನೋಡಿ, ಆಕೆ ಕರೆ ಹೇಳ್ತಾ ಇದ್ರು, ಅದನ್ನ ನೀವು ಸುಳ್ಳು ಮಾಡ್ತಿದ್ರಲ್ರಿ.
ಅವ್ರಿ ಮದ್ವಿಗೆ ಒಪ್ಕೊಂಡಾರ್ರಿ, ಅದಕ್ಕ ನಾವ್ ಮದ್ವಿ ಮಾಡತ್ತಿದ್ದೀವ್ರಿ.
ನಿಂಗೆ ಮದ್ವೆಗೆ ಒಪ್ಪಂದ ಇದೆ? ಇಲ್ರಿ. ನೋಡಿ.
ನೀವ್ ಯಾರ್ರಿ?
ನಾವು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಬಂದಿದ್ದೇವೆ. ಇಲ್ಲಿ ಸಾವಿತ್ರಿಗೆ ಬಲವಂತವಾಗಿ ಮದ್ವಿ ಮಾಡತ್ತಾರಂತ ಗೊತ್ತಾಯ್ತು.
ಹಂಗೇನಿಲ್ಲಲ್ರಿ. ಮತ್ರಿ ನಿಮ್ಗೆ ಯಾರೋ ಸುಳ್ಳು ಮಾಹಿತಿಯನ್ನ ತಿಳಿಸಿದಾರ, ಅವ್ರ ಯಾರ್ರಿ?
ನಮಗೆ ಯಾರೋ ಒಬ್ಬರು ತಿಳಿಸಿದ್ದಾರೆ, ಸಾವಿತ್ರಿಗೆ ಬಲವಂತಾಗಿ ಮದ್ವಿ ಮಾಡಕತ್ತೀರಂತ. ಇಲ್ಲಿ ಮದುಮಗ ಯಾರ್ರಿ?
ನಾನೇ ರೀ ಮೇಡಮ.
ನಿಂಗ್ ವಯಸ್ಸು ಎಷ್ಟಪ್ಪ?
18 ರೀ.
ಅಯ್ಯೋ ದೇವರೇ, ಜಗತ್ತು 21ನೇ ಶತಮಾನದಲ್ಲಿ ಎಷ್ಟೋ ಮುಂದೆ ಹೋಗ್ತಾ ಇದ್ರು, ನಮ್ಮ ಹಳ್ಳಿ ಜನ ಇನ್ನು ಹಿಂದೆ ಉಳಿದಿದ್ದಾರಲ್ರಿ. ಇವರಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಲು ಹೇಗಾದ್ರೂ ಮನಸ್ಸು ಬರುತ್ತಾ?
ಮಿಸ್ಟರ್ ಮದುಮಗ, ನೀನು ಮಾಡ್ಕೋತಿರುವುದು ಬಾಲ್ಯ ವಿವಾಹ. ಕಾನೂನಿನ ಪ್ರಕಾರ ಕನಿಷ್ಠ ಗಂಡಿಗೆ 21 ವಯಸ್ಸು, ಹೆಣ್ಣಿಗೆ 18 ವಯಸ್ಸಾಗಿರಬೇಕು.
ಬಾಲ್ಯ ವಿವಾಹ ಅಪರಾಧಕ್ಕೆ ಶಿಕ್ಷೆ ಏನಿದೆ ಗೊತ್ತಾ?
ಏನಿದೆ ರೀ?
ಬಾಲ್ಯ ವಿವಾಹ ಅಪರಾಧಕ್ಕೆ ಶಿಕ್ಷೆ ಏನೆಂದರೆ 2 ವರ್ಷ ಜೈಲು ಆವಾಸ ಅಥವಾ 1 ಲಕ್ಷ ರೂಪಾಯಿದವರೆಗೆ ದಂಡ. ಎರಡು ಬಾಲ್ಯ
ವಿವಾಹ ಎನ್ನುವುದು ಜಾಮೀನು ರಹಿತ ಅಪರಾಧವಾಗುತ್ತದೆ.
ಇಲ್ಲಿ ತಪ್ಪಿತಸ್ಥರು ಯಾರ್ಯಾರ್ರಿ?
ಯಾರ್ಯಾರು ತಪ್ಪಿತಸ್ಥರೆಂದರೆ ಮದುವೆಯಲ್ಲಿ ಭಾಗಿಯಾಗಿರೋರೆಲ್ಲರೂ ತಪ್ಪಿತಸ್ಥರೇ.
ನೋಡಮ್ಮ, ನೀನು ಒಂದು ಹೆಣ್ಣಾಗಿ ಆ ಹೆಣ್ಣಿಗೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡುವುದು ಅಪರಾಧವಾಗುತ್ತದೆ. ಆಡುವ ವಯಸ್ಸಿನಲ್ಲಿ ಆಕೆಗೆ ಮದುವೆ ಮಾಡಿದರೆ ವಯಸ್ಸಿಗೆ ಮೀರಿದ ಜವಾಬ್ದಾರಿಯನ್ನು ವಹಿಸಿದಂತಾಗುತ್ತದೆ. ಅಪ್ರಾಪ್ತ ವಯಸ್ಸಿನಲ್ಲಿ ಮದುವೆ ಮಾಡುವುದರಿಂದ ವಯಸ್ಸಿಗೆ ಮೀರಿದ ಜವಾಬ್ದಾರಿಯನ್ನು ವಹಿಸಿದಂತಾಗುತ್ತದೆ. ಗರ್ಭಕೋಶದ ಬೆಳವಣಿಗೆ, ಭೂಗೋಳದ ಗರ್ಭಪಾತ, ಗರ್ಭಚೀಲಕ್ಕೆ ಪೆಟ್ಟು ಬೀಳುವುದರಿಂದ ಹೆರಿಗೆ ಸಮಯದಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾಗಬಹುದು. ಹಾಗೆ ಅತಿಯಾದ ಋತುಸ್ರಾವ, ವಿಕಲ ಮಕ್ಕಳು ಜನಿಸುವ ಸಾಧ್ಯತೆ ಇರುತ್ತದೆ. ಹಾಗೆ ಅತಿಯಾದ ಲೈಂಗಿಕ ಕಾಯಿಲೆಯಾದ HIV ಮತ್ತು ಏರಿ ಬರುವ ಸಾಧ್ಯತೆ ಇರುತ್ತದೆ.
ಆದಲ್ರಿ ಸಾಹೇಬ್ರ, ಹೆಣ್ಣಿಗೆ ಹೊಡೆದವ್ರ ನಾವ್ರಿ, ಅದೆಲ್ಲ ಕಷ್ಟ ನಿಮಗೇನು ಗೊತ್ತ್ರಿ?
ಇಷ್ಟೆಲ್ಲ ಸಮಸ್ಯೆಯನ್ನ ಹೇಳಿದೇವ್ರಿ. ಅಟ್ಟು ಮೀರಿ ಲಗ್ನವನ್ನ ಮುಂದುವರಿಸ್ತೇವೆ ಅಂದ್ರ ಕಾನೂನಿನ ಪ್ರಕಾರ ಕಠೋರವಾದ ಶಿಕ್ಷೆ ತಗೋಬೇಕಾಕೈತ್ರಿ ನಾವ.
ನಂದು ತಪ್ಪಾತ್ರಿ ಮೇಡಮ್. ನಾವು ನಮ್ಮ ಮನ್ಯಾಗ ದೊಡ್ಡವ್ರ ಮಾತ್ ಕೇಳಿ ಹಂಗ ಮದ್ವಿಗ್ ಬಂದುರಿ. ಇನ್ನೊಂದ್ಸಲ ಈ ತಪ್ಪು ಮಾಡೋದಿಲ್ರಿ.
ಇದೆಲ್ಲ ಏನೂ ನಡೆಯುವುದಿಲ್ಲ, ನಡೀರಿ ಜೈಲ್ಗೆ.
ಕೆಲವು ವರ್ಷಗಳ ನಂತರ.
ಸರ, ಕೆಲವು ವರ್ಷ ನಂತರ IPS ಅಧಿಕಾರಿ ಆಗಿ ಅಂತಂದು ಹೇಳ್ಬಿಡ್ರಿ. ಬಾಲ್ಯ ಒಂದು ತಡೆಗಟ್ಟಿರ್ತಾರೆ. ಏ, IPS ಅಧಿಕಾರಿ ಆಗಿ ಅಂತಂದು ಹೇಳು ಕೆಲವು ವರ್ಷ.
IPS ಅಧಿಕಾರಿ.
ಸರಿ, ಆ ಕಡೆ.
ಆಗಲಿ ಬಿಡಿ, ಹೆಣ್ಣಿಗೆ 18, ಈಗಲೇ ಏಕೆ ತಾಳಿಯ ನಂಟು?
ಬನ್ನಿ ಎಲ್ಲರೂ ಒಂದಾಗಿ ಬಾಲ್ಯ ವಿವಾಹ ತಡೆಯಲು.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಸರಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಬಸಾಪುರ್. ಧನ್ಯವಾದಗಳು.